ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇ ತಿಂಗಳಿನಲ್ಲಿ ಮಕರ ರಾಶಿಯವರ ಒಂದು ರಾಶಿಫಲ ಯಾವ ರೀತಿ ಇದೆ ಅನ್ನೋದ್ರ ಕಡೆ ಗಮನ ಹರಿಸೋಣ. ಮಕರ ರಾಶಿಯವರಿಗೆ ರವಿಯು 4 ಮತ್ತು 5ರಲ್ಲಿ ಸಂಚಾರ ಅಂತ ಹೇಳ್ತೇವೆ. ಅಂದರೆ 15ನೇ ತಾರೀಕಿನವರೆಗೂ 4ರಲ್ಲಿ ಸಂಚಾರ ಮಾಡ್ತಾ ನಂತರದ 15 ದಿನಗಳಲ್ಲಿ ಪಂಚಮದಲ್ಲಿ ಸಂಚಾರ ಅಂತೀವಿ. ಅಂದರೆ ಈ ಎರಡು ಸ್ಥಾನಗಳು ಸಾಮಾನ್ಯವಾಗಿ ಶುಭ ಫಲ ನೀಡುವುದಿಲ್ಲ. ಅಂದರೆ ಸ್ವಲ್ಪ ರೋಗಗಳು, ಮಾನಸಿಕ ಚಿಂತನೆಗಳು ಇವರನ್ನು ಚಿತ್ತಕ್ಷೋಭೆ, ಶತ್ರುಪೀಡೆ, ಮನೋವೈಕಲ್ಯತೆಗಳು ಇವರನ್ನು ಬಾಧಿಸುತ್ತೆ ಅಂತೇಳಿ. ಅದರಲ್ಲೂ ಯಾರೆಲ್ಲ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿನಲ್ಲಿ ಜನಿಸಿರ್ತಾರೆ ಅವರಿಗೆ ಪ್ರಥಮ 1ರಿಂದ 11 ದಿನಾಂಕಗಳು ಶುಭದಾಯಕವಾಗಿಯೇ ಇರುತ್ತೆ ಅಂತಲೇ ಹೇಳ್ಬೋದು. ಅದೇ ಶ್ರವಣ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಈ ತಿಂಗಳ 1ರಿಂದ 24ನೇ ತಾರೀಕಿನವರೆಗೂ ಶುಭದಾಯಕವಾಗಿರುತ್ತೆ. ಅಂದರೆ ನಿಮಗೆ ರೋಗಪೀಡೆ, ಮನೋವೈಕಲ್ಯತೆಗಳು ನಿಮ್ಮನ್ನು ಕಾಡದೇ ಇರಬಹುದು. ಹಾಗೆ ಧನಿಷ್ಠ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದಾರೆ ಅವರಿಗೆ ಈ ತಿಂಗಳ 11ರಿಂದ 31ನೇ ತಾರೀಕಿನವರೆಗೂ ಸಹ ಅನುಕೂಲಕರವಾದಂಥ ದಿನಗಳನ್ನು ತಾವು ನೋಡಬಹುದು. ಅಂದರೆ ರಾಶಿಗೂ ನಕ್ಷತ್ರಗಳಿಗೂ ಸ್ವಲ್ಪ ವ್ಯತ್ಯಾಸ ಬರೋದ್ರಿಂದ ನಕ್ಷತ್ರದವರಿಗೆ ಆಯಾ ದಿನಾಂಕಗಳಲ್ಲಿ ಕೆಲವು ಬಾರಿ ವ್ಯತ್ಯಾಸಗಳು ಉಂಟಾಗ್ತವೆ. ಇನ್ನು 3ರಲ್ಲಿ ಕುಜ ಸ್ಥಾನ ಲಾಭ ಅಂತ ಹೇಳ್ತೀವಿ. ಭೂಮಿ ಲಭ್ಯ, ಭೂಮಿ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಲಾಭ, ಹಾಗೆ ಧನಪ್ರಾಪ್ತಿ, ಸಫಲತೆ. ಆದ್ದರಿಂದ ಕುಜನಿಂದ ಸಾಕಷ್ಟು ಶುಭ ಫಲಗಳನ್ನೇ ನೀವು ನಿರೀಕ್ಷಣೆ ಮಾಡಬಹುದು. ಅದರಲ್ಲೂ ಯಾರೆಲ್ಲ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 1ರಿಂದ 15ನೇ ತಾರೀಕಿನವರೆಗೂ ಉತ್ತಮವಾಗಿರುತ್ತೆ. ಅದೇ ಶ್ರವಣ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 15ರಿಂದ 31 ಚೆನ್ನಾಗಿದ್ದರೆ ಧನಿಷ್ಠ ನಕ್ಷತ್ರದವರಿಗೆ ಪ್ರಥಮ 15 ದಿನಗಳು ಉತ್ತಮವಾಗಿರುತ್ತೆ. ಅಂದರೆ ಕುಜನಿಂದ ನೀವು ಆ ದಿನಗಳಲ್ಲಿ ಹೆಚ್ಚಿನ ಫಲವನ್ನು ಪಡಿತೀರಾ ಅಂತೇಳಿ. ಹಾಗೆ 6 ಮತ್ತು 7ರಲ್ಲಿ ಬುಧ ಸಂಚಾರ ಮಾಡೋದ್ರಿಂದ 11ನೇ ತಾರೀಕಿನವರೆಗೂ ನಿಮಗೆ 3ರಲ್ಲಿ ಬುಧ ಸಂಚಾರ ಮಾಡುತ್ತೆ. ಮಿತ್ರಲಾಭ, ರಾಜಭಯ, ಶತ್ರುಭಯ ಅಂತ ಹೇಳ್ತೀವಿ. ಆದರೆ 4ನೇ ಭಾವಕ್ಕೆ 11ನೇ ತಾರೀಕಿನ ನಂತರ ಬರೋದ್ರಿಂದ ಕುಟುಂಬಾಭಿವೃದ್ಧಿ, ಧನಲಾಭಗಳು ಉಂಟಾಗುತ್ತೆ. ವಿದ್ಯಾರ್ಥಿ ವೃಂದದವರಿಗೂ ಸಹ 11ರ ನಂತರ ಅನುಕೂಲತೆಗಳನ್ನು ನಾವು ನೋಡಲಿಕ್ಕೆ ಅವಕಾಶಗಳು ಜಾಸ್ತಿ ಇದ್ದಾವೆ. ಅದರಲ್ಲೂ ಉತ್ತರಾಷಾಢ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಜನಿಸಿರತಕ್ಕ ವಿದ್ಯಾರ್ಥಿಗಳಿಗೆ 11ರಿಂದ 31ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅದೇ ಶ್ರವಣ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ 1ರಿಂದ 11 ಮತ್ತು 24ರಿಂದ 31 ಅನುಕೂಲಕರವಾಗಿದೆ. ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 11ರಿಂದ 24 ಅನುಕೂಲಕರವಾಗಿರುತ್ತೆ. ಇನ್ನು ಶುಕ್ರಗ್ರಹವು 4 ಮತ್ತು 5ರಲ್ಲಿ ಸಂಚಾರ ಮಾಡೋದ್ರಿಂದ ಉತ್ತಮ ಫಲಗಳು ಅಂತ ಹೇಳ್ತೇವೆ. ಅಂದರೆ ವಾಹನ ಲಭ್ಯ ಉಂಟಾಗುತ್ತೆ, ಹಾಗೆ ಗೃಹ ಲಭ್ಯ, ಅಂದರೆ ಯಾರೆಲ್ಲ ಮನೆ ತೆಗೆದುಕೊಳ್ಬೇಕು ಅಂತ ಇದ್ದರೆ ಇದು ಉತ್ತಮವಾದಂಥ ತಿಂಗಳಾಗಿದೆ. ವಾಹನವನ್ನು ಪರ್ಚೇಸ್ ಮಾಡಲಿಕ್ಕೂ ನಿಮಗೆ ಅನುಕೂಲ, ಆಭರಣ, ಪುತ್ರ ಲಾಭ, ಧನಲಾಭ, ಈ ರೀತಿಯಾದಂಥ ಮಿತ್ರ ಲಾಭ, ಅನುಕೂಲಕರವಾದಂಥ ದಿನಗಳು ಶುಕ್ರನಿಂದ ಉಂಟಾಗ್ತಾ ಇದೆ. ಜೊತೆಗೆ ಈಗ ಗುರುಬಲವೂ ಸಹ 5ರಲ್ಲಿ ಸಂಚಾರ ಮಾಡುತ್ತೆ. 1ನೇ ತಾರೀಕಿಂದ ಮಕರ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಇದು ಸಾಕಷ್ಟು ಅನುಕೂಲಕರವಾದಂತಹ ವಿಷಯ ಅಂತಲೇ ಹೇಳ್ಬೋದು. ಪುತ್ರ ಲಾಭ, ಹಾಗೆ ಕಾರ್ನಿಂದ ಅಂದರೆ ನಿಮಗೆ ಏನು ಚತುರ್ಚಕ್ರ, 4 ಚಕ್ರದ ವಾಹನಗಳಿಂದ ಲಾಭ ಅಂತ ಹೇಳ್ತೇವೆ. ಹಾಗೆ ಪಂಚಮದಲ್ಲಿ ಇರೋದ್ರಿಂದ ಪುತ್ರ ಲಾಭ, ಸಂತಾನ ಲಾಭಗಳು ಸಹ ಉಂಟಾಗೋದಕ್ಕೆ ಅವಕಾಶಗಳಿರುತ್ತೆ. ಹಾಗೆ ವಿವಾಹಾಧಿಕಾರಿಗಳಿಗೂ ಸಹ ಅನುಕೂಲಕರ. 2ರಲ್ಲಿ ಶನಿ ಸಂಚಾರ ಅಂದರೆ ಸಾಡೆ ಸಾತಿಯಲ್ಲಿದ್ದೀರಾ ನೀವು, 2ನೇ ಭಾವದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇದು ಅಂತಿಮ ಅಂತ ಹೇಳ್ತೀವಿ. 7.5 ಶನಿಯ ಅಂತಿಮ ಭಾಗದಲ್ಲಿದ್ದೀರಾ. ವಿಶೇಷವಾಗಿ ಕೌಟುಂಬಿಕ ಕಲಹಗಳು ಮತ್ತು ಧನ ಸಂಪತ್ತಿನ ಬಗ್ಗೆ ಅನಾನುಕೂಲಗಳು ಉಂಟಾಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಅದರಲ್ಲೂ ಶ್ರವಣ ನಕ್ಷತ್ರದವರಿಗೆ ಅನುಕೂಲಕರವೇ ಇರುತ್ತೆ. ಹಾಗೆ 3ರಲ್ಲಿ ರಾಹು, ಧನಲಾಭ ಹಾಗೂ ಮಿತ್ರರಿಂದ ಲಾಭ ಅಂತ ಹೇಳ್ತೀವಿ, ಅನುಕೂಲಕರ. ಅದರಲ್ಲೂ ಶ್ರವಣ ನಕ್ಷತ್ರದವರಿಗೆ ಅನುಕೂಲ ಜಾಸ್ತಿ ಇರುತ್ತೆ. ಇನ್ನು 9ರಲ್ಲಿ ಕೇತು, ತಂದೆಯ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರಿ, ಅನಾನುಕೂಲಗಳು ಸಂಭವಿಸಬಹುದು. ಇದು ಗೋಚಾರ ಫಲ ಮಾತ್ರ ಆಗಿರುತ್ತೆ ಅಂತ ಹೇಳ್ತೀವಿ. ಇನ್ನೂ ಹೆಚ್ಚಿನ ಸಂಪೂರ್ಣ ಫಲವನ್ನು ನೀವು ವಿವರವಾಗಿ ಬೇಕು ಅಂದರೆ ನಿಮ್ಮ ಜಾತಕದ ಪ್ರಕಾರ ಪ್ರಸ್ತುತ ನಡೀತಾ ಇರತಕ್ಕಂಥ ದಶಾ, ಭುಕ್ತಿ ಹಾಗೂ ಗ್ರಹಗಳ ಒಂದು ಸ್ಥಾನಗಳ ಬಗ್ಗೆ ಹೆಚ್ಚಿನ ಫಲವನ್ನು ತಾವು ತಿಳಿದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಒಟ್ಟಾರೆ ನೋಡಿ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇದೆ, ಅನುಕೂಲ ಇದೆ. ಯಾಕೆಂದರೆ ಗುರುಬಲ ಶುಕ್ರಬಲ ಎರಡೂ ಇರೋದ್ರಿಂದ ಪ್ರಮೋಷನ್ಸ್ ಬರೋದಕ್ಕೂ ಅವಕಾಶಗಳಿದ್ದಾವೆ.
ಹಾಗೆ ವಿವಾಹಾಧಿಕಾರಿಗಳಿಗೆ ಯಾರು ವಿವಾಹ ಮಾಡಿಕೊಳ್ಬೇಕು ಅಂತ ಇದ್ದೀರಾ ಅಥವಾ ಪುತ್ರ ಅಥವಾ ಸಂತಾನ ಅಪೇಕ್ಷೆ ಉಳ್ಳವರೇ ಆಗಿದ್ದೀರಾ, ಅವ್ರಿಗೂ ಸಹ ಈ ಶುಕ್ರ ಮತ್ತು ಗುರುವಿನಿಂದ ಉತ್ತಮ ಫಲಗಳು ಲಭ್ಯ ಆಗುತ್ತೆ. ಈ ತಿಂಗಳನ್ನು ನೀವು ಅನುಕೂಲ ಮಾಡಿಕೊಳ್ಳಿ. ಹಾಗೆ ಕುಜನೂ ಸಹ ನಿಮಗೆ ಅತ್ಯುತ್ತಮವಾದಂಥ ಒಂದು ಅನುಕೂಲ ಮಾಡಿಕೊಡ್ತಾ ಇರೋದ್ರಿಂದ ಭೂಮಿ ಸಂಬಂಧಿಸಿದ ವ್ಯಾಜ್ಯಗಳಿರ್ಬೋದು, ಕೋರ್ಟ್ ಕಚೇರಿ ವ್ಯಾಜ್ಯಗಳೆಲ್ಲ ನಿಮ್ಮ ಪರವಾಗಿ ಬರುವಂತಹ ಒಂದು ಸೂಚನೆಗಳಿದ್ದಾವೆ. ಹಾಗೆ ಈ ಒಂದು ಏನು ಮಕರ ರಾಶಿಯವರಿಗೆ ಈ ತಿಂಗಳಿನಲ್ಲಿ ವಿದ್ಯಾರ್ಥಿ ವೃಂದದವರಿಗೂ ಸಹ ಅನುಕೂಲ ಇದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡೋದಿದ್ದರೆ ಪ್ರಯತ್ನ ಮಾಡಿ ಹೆಚ್ಚಿನ ಯಶಸ್ಸನ್ನು ಪಡಿಬೋದು. ಮಕರ ರಾಶಿನಲ್ಲಿ ಜನಿಸಿರೋಂತಹವರಿಗೆ ಉತ್ತಮವಾದಂಥ ದಿನಗಳು ಅಂದರೆ ಶುಭ ದಿನಗಳನ್ನು ನೋಡೋದಾದರೆ ಉತ್ತರಾಷಾಢ ನಕ್ಷತ್ರದವರಿಗೆ 5, 12, 24, ಶ್ರವಣ ನಕ್ಷತ್ರದವರಿಗೆ 6ನೇ ತಾರೀಕು, ಹಾಗೆ ಧನಿಷ್ಠ 1, 2ನೇ ಪಾದದವರಿಗೆ 5, 12, 24ನೇ ದಿನಾಂಕಗಳು ತಾರಾಬಲ ಚಂದ್ರಬಲ ಇರುವಂಥ ದಿನಾಂಕಗಳು ಶುಭದಾಯಕವಾಗಿದೆ. ಹಾಗೆ ಅಶುಭ ದಿನಗಳು ಅಂದರೆ ಈ ತಿಂಗಳ 16 ಮತ್ತು 17 ಆ ದಿನಗಳು ಚಂದ್ರಾಷ್ಟಮದ ದಿನಗಳಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳಿತು ಅಂತ ಹೇಳ್ತೇವೆ. ಇನ್ನು ಈ ತಿಂಗಳ ಒಂದು ವಿಶೇಷತೆಗಳನ್ನು ನಾವು ಗಮನಿಸೋದಾದರೆ ಮೇ ತಿಂಗಳಿನಲ್ಲಿ ಬಸವೇಶ್ವರ ಜಯಂತಿ, ಅಕ್ಷಯ ತೃತೀಯ ಇದೆ 10ನೇ ತಾರೀಕಿನಂದು. ಈ 10ನೇ ತಾರೀಕು ನಿಮಗೆ ಅತ್ಯಂತ ಶುಭದಾಯಕ ದಿನವಾಗಿರುತ್ತೆ. 3:30 ಮುಹೂರ್ತದಲ್ಲಿ ಒಂದು ದಿನ ಆಗಿರೋದ್ರಿಂದ ಯಾವುದೇ ನಕ್ಷತ್ರದವರು, ಯಾವುದೇ ರಾಶಿನವರು, ಯಾವುದೇ ಶುಭ ಕಾರ್ಯ ಇರ್ಬೋದು, ಅದನ್ನು ಆರಂಭ ಮಾಡೋದ್ರಿಂದ ಹೆಚ್ಚಿನ ಯಶಸ್ಸನ್ನು ಪಡಿತೀರಾ. ವ್ಯಾಪಾರಗಳಿರ್ಬೋದು ಅಥವಾ ವಿವಾಹ, ಅಕ್ಷರಾಭ್ಯಾಸ, ಈ ರೀತಿ ನಾನಾ ರೀತಿಯಾದಂಥ ಯಾವುದೇ ಶುಭ ಕಾರ್ಯ ಇರ್ಬೋದು, ನಿಮಗೆ ಆ ದಿನ ಯಶಸ್ಸನ್ನು ತಂದುಕೊಡುವ ದಿನವಾಗಿರುತ್ತೆ. 23ರಂದು ಬುದ್ಧ ಪೂರ್ಣಿಮಾ ಇದ್ದು 26 ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಲಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಕೆಲವೊಂದು ಪರಿಹಾರಗಳ ಕಡೆ ನಾವು ನೋಡೋದಾದರೆ ಮಕರ ರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಒಂದು ಶನಿವಾರ ಶನಿ ಮಹಾತ್ಮರಿಗೆ ಹೆಚ್ಚಿನ ಒಂದು ಉತ್ತಮವಾದಂಥ ಫಲವನ್ನು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಹಾಗೆ ಶನಿಯ ಮಂತ್ರ, ಯಾಕಂದರೆ ಮಕರ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಶನಿ ಮಹಾತ್ಮರ ಮಂತ್ರ ಅಂತ ಹೇಳ್ತೇವೆ. ಓಂ ಶಂ ಶನೈಶ್ಚರಾಯ ನಮಃ. ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸ್ತಾ ಬನ್ನಿ, ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಶೇಕಡ ಯಾಕಂದರೆ ಈಗ ಗುರುಬಲ ಇರೋ ಕಾರಣ ಸಾಡೆ ಸಾತಿ ಇದ್ರೂ ಸಹ ಗುರುಬಲ, ಶುಕ್ರಬಲ, ಕುಜನ ಬಲ ಎಲ್ಲವೂ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ. ಮಕರ ರಾಶಿಯವರಿಗೆ 60% ರಿಂದ 70% ಶುಭದಾಯಕವಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.